ನನಗೊಂದು ಲೆಟ್ರ್ ಬಂದಿದೆ ಯಾವತ್ತು twenty one eleven two thousand twenty five Gangajamma versus Venkataramappa aged eighty five years, ಇದು ಬಂಗಾರಪೇಟೆವರು. ಅದೇ ಥರ Gangappa C Venkataramappa aged sixty five years, ಇವರು ಒಂದು ದಾಸರೋಸ ವಿಲೇಜಲ್ಲಿ ಇದ್ದಾರೆ, behind government school, D K Halli post, Bangarapete taluk, Janata colony. ಏನನ್ನು ಕಲಿಸಿದ್ದಾರೆ ಅಂದರೆ, ಎ ರಾಜೇಂದ್ರನ್ ಒಂದು ಸಿಕ್ಸ್ತ್ ಕ್ಲಾಸಲ್ಲಿ ಇದ್ದಾನೆ ಎ ರಾಜೇಂದ್ರನ್, ಅವನು ಬ್ರಾಕೆಟ್ ನೇಮ್ ಟೈರನ್ನು ಹೇಳ್ತಾರೆ ಜನ ಹೇಳ್ತಾರೆ. ಇದರಲ್ಲಿ ಗಂಗಜಮ್ಮಕ್ಕೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನೋ ಒಂದು ಲಾಯರ್ ನೋಟಿಸ್ ಕಳಿಸಿದ್ದಾರೆ. ಯಾರು ಕಳಿಸಿರೋದು? Venkataramappa lawyer, K V K V Venkatarama lawyer. ಪಾಪ ನೋಡಿದರೆ ಈ ಅಮ್ಮ eighty five years senior citizen, ಇವ್ರ ಹತ್ರ ಒಂದು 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 ಸಾವಿರ ಕೂಡ ಕೊಟ್ಟಿದ್ರೆ ಕೂಡ ಪರವಾಗಿಲ್ಲ, ಒಂದು ಐನೂರು ರೂಪಾಯಿ ಕೊಟ್ಟಿದ್ರೆ ಪರವಾಗಿಲ್ಲ. ಇಪ್ಪತ್ತೈದು ಲಕ್ಷ ಹೇಳ್ಬಿಟ್ರೆ ನಮ್ಮ ಏನು ಮಾಡಬೇಕು? ಭೂಮಿಯಲ್ಲಿ ಇರಬೇಕಾ ಬೇರೆ ಕಡೆ ಹೋಗ್ಬಿಡ್ಬೇಕಾದ್ರೆ ಅರ್ಥ ಆಗಿಲ್ಲ. ಪಾಪ ಬಂದಿದ್ದಾರೆ. ಸರಿ ಏನಮ್ಮ ಹಿಂಗಾಗಿದೆ, ನಮ್ಮ ಹ್ಯೂಮನ್ ರೈಟ್ಸ್ ಕಡೆಯಿಂದ ಬಂದು ಲೆಟರ್ ಕೊಟ್ಟಿದ್ರ ಮೇಲೆ ಸರಿ ಅಮ್ಮ ಒಂದ್ಸಲ ನಾನು ಪ್ರೆಸ್ ಅವ್ರ ಕರೆಸ್ತೀನಿ, ಕರೆಸಿ ನಾನು ಮಾತಾಡ್ತೀನಿ. ಮಾತಾಡ್ರ ಮೇಲೆ ಈ ಲ್ಯಾಂಡ್ಗೆ ಇವ್ರಿಗೆ ಸಂಬಂಧ ಅಲ್ಲ. ಈ ಲ್ಯಾಂಡ್ಗೆ, ಈ ಲ್ಯಾಂಡ್ ಮ್ಯಾಟ್ರಿಗೆ ಯಾವ ಲ್ಯಾಂಡ್ ಎಲ್ಲಿದೆ ಆ ಲ್ಯಾಂಡ್ ಮ್ಯಾಟ್ರಿಗೆ ಇವ್ರಿಗೆ ಸಂಬಂಧ ಅಲ್ಲ. ಯಾವುದೋ ಒಂದು ಲ್ಯಾಂಡ್ ಇಟ್ಕೊಂಡು ಈ ಬಂದು ಒಂದು ಒಂದು ಪಬ್ಲಿಕ್ ಪಾಪ ಸೀನಿಯರ್ ಸಿಟಿಸನ್ ಇಬ್ಬರು, ನಿಮ್ಗೇನಮ್ಮ ಏಜು?
ನನಗೆ ಒಂದು ಐವತ್ತು ಮೇಲೆ ಆಗಿದೆ.
ಐವತ್ತು, ಒಂದು ಅರವತ್ತು ಇರುತ್ತೆ ಅವ್ರು ಇಟ್ಕೊಳ್ಳಿ, ಅರವತ್ತು ಒಂದು ಎಪ್ಪತ್ತೈದು ವಯಸ್ಸು. ಇವ್ರಿಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ರೆ ಮನೆ ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ನಾನು already honourable D C sir ಕೂಡ ಮೆಸೇಜ್ ಹಾಕಿದ್ದೀವಿ, ಸಿ ಆರ್ ಎಲ್ಗೆ ಮೆಸೇಜ್ ಹಾಕಿದ್ದೀನಿ, ಕೆ ಜಿ ಎಫ್ ಎಸ್ ಪಿಗೆ ಹಾಕಿದ್ದೀನಿ, K G F D S ಪಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಇವ್ರು ಬರ್ತಾರೆ, ಅಲ್ಲಿ ಕಂಪ್ಲೇಂಟ್ ಥ್ರೂ ಮಾಡ್ತೀವಿ. ನಿಜಾಂಶ ಇವ್ರು ಕೊಟ್ಟಿದ್ರೆ ಇವ್ರ ಹತ್ರ ಈಸ್ಕೊಂಡು ಹೋಗಿ, ಅವನು ಕೊಟ್ಟಿಲ್ಲ ಅಂದರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ಇದೇ ನಮ್ಮದು ಕಾನೂನು ರೀತಿಯಲ್ಲಿ ಮಾಡಬೇಕು, ಕಾನೂನು ಬಿಟ್ಟು ಮಾತಾಡೋದು ತಪ್ಪಾಗುತ್ತೆ. ನಿಮ್ಮ ಹತ್ರ ಏನಾದರೂ ಅಮ್ಮ, ನಿಮ್ಮ ಹತ್ರ ಏನಾದರೂ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೇನಾ?
ಇಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ, ಕೊಟ್ಟಿಲ್ಲ ಸ್ವಾಮಿ ನನಗೆ.
ಮಾತಾಡಿ, ವಿಷಯ ಹೇಳಿ. ಯಾರು ಬಂದಿರೋದು ನಿಮ್ಮ ಹತ್ರ?
ರಾಜೇಂದ್ರ ಬಂದ,
ಹಾ
ಇದ್ರ ಮೇಲೆ ಒಂದು ಹೆಬ್ಬೆಟ್ಟು ಹಾಕಮ್ಮ ಅಂತ ಕೇಳ್ದ.
ಹ್ಮ್
ಏನಕ್ಕಂದರೆ ಗೌರ್ಮೆಂಟ್ ಮನೆ ಹಾಕ್ತೀನಂತ ಒಂದು ಹೆಬ್ಬೆಟ್ಟು ಹಾಕ್ಸ್ಕೊಂಡು ಹೋದ.
ಹ್ಮ್ ಹ್ಮ್ ಓಕೆ, ಮಾತಾಡಿ ಮಾತಾಡಿ.
ಇವಾಗ ಇಪ್ಪತ್ತೈದು ಸಾವಿರ ನನಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಟ್ ಕೊಡು ಕೊಟ್ಟಿದ್ದೀನಿ ಅಂತ ನೋಟಿಸ್ ಕಳಿಸಿದ್ದಾರೆ ಸ್ವಾಮಿ.
ಹ್ಮ್ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಣ್ಣಲ್ಲಿ ನೋಡಿದಿರಾ? ಇಪ್ಪತ್ತೈದು ಲಕ್ಷ ಯಾವತ್ತು ಯಾವತ್ತೋ ಒಂದು ದಿನ ನೋಡಿದಿರಾ?
ಅಯ್ಯೋ, ನಾನು ಕಣ್ಣಲ್ಲೇ ನೋಡ್ತಿಲ್ಲ ಸ್ವಾಮಿ.
ಹಾ, ಪಾಪ ಬಡವರು ಜನತಾ ಹೌಸಲ್ಲಿ ಇರುವರು. ಏನಮ್ಮ ನಿಮ್ಮ ಅಕ್ಕಲ್ಲ ಅವರು?
ನಮ್ಮಮ್ಮ.
ನಿಮ್ಮಮ್ಮ. ಓಹೋ, ನಿಮ್ಮ ಅಮ್ಮಗೆ ಏನಾದರೂ ರಾಜೇಂದ್ರ ಬಂದು ಕೊಟ್ಟಿದ್ದಾನಾ?
ಇಲ್ಲ ಸರ್, ಯಾರು ಕೊಟ್ಟಿಲ್ಲ.
ಮಾತಾಡಿ.
ಇಲ್ಲ, ಯಾವ ಐದು ರೂಪಾಯಿ ಕೊಟ್ಟಿಲ್ಲ, ಐದು ಪೈಸಾನು ನಮ್ಗೆ ಕೊಟ್ಟಿಲ್ಲ.
ಇದೆಲ್ಲ ಈ ಫೋಟೋನಲ್ಲಿ ಇದ್ದೆ ಕೇಳಿದ್ದೀನಿ ನೋಡಿ ಸ್ವಾಮಿ.
ಇದೆ. ನಾನು ನಿಮಗೆ ಟ್ರೋಲ್ ಮಾಡ್ತೀನಿ, ವಿಡಿಯೋ ಟ್ರೋಲ್ ಮಾಡ್ತೀನಿ.
ಹ್ಞೂ, ಅದರೊಳಗೆ ಕೊಟ್ಟಿದ್ದ ಕೇಳಿದ್ದೀನಿ ನೋಡು ನಾನು.
ಇದರಲ್ಲಿ ಒಂದು ಇನ್ನೊಂದು ವಿಚಾರ, ಅವ್ರು ಮಾತಾಡಿರೋದು ಈ ಅಮ್ಮ ಹತ್ರ ಮಾತಾಡಿರೋದು, ಇವರು ಗಂಗೋಜಮ್ಮ ಸೀನಿಯರ್ ಸಿಟಿಸನ್. ಈ ಟ್ರೋಲ್ ಮಾಡ್ತೀನಿ ನೋಡಿ.
తీసుకున్నారా? నీ పేరులో వచ్చే సొత్తు అది. మాకు తీసేకి రైట్స్ లేదు.
వా- ఎవరికో ఇచ్చింటే సొమ్ము నా నా- నా మీద చెప్తే నువ్వు ఎట్లా?
లేదంటే లేదు, ఊరికే వేసింది మామ. నీ పైన అంటే ఊరికే వేసింది.
అప్పుడు అట్లా మోసం వచ్చేసిన కూకొచ్చారు, లేచే కారు లేచేస్తారు, కూర్చోతారు.
లేదు
రూపాయి ఇచ్చిందావా?
లేదు లేదు, నేను నిన్న చెప్పిందంటే నీకేలేదు అనేసి.
ఆ,
నేను చూడు, వాళ్ళ కేసంబల్ల వాళ్ళ తమ్ముడు వాళ్ళు తీసుకున్నారు, డెబ్బై ఐదు లక్షలు తీసుకున్నారు.
ఆ, తీసుకోమన్నారు.
వాళ్ళు మొట్టమొదటి వాళ్ళు వచ్చి బయట చేసేకి అయ్యలేదు. పేరు ఎవరు ఉంది? నీ మునియప్ప ఉంది సొత్తు. దానికే నీ నిన్నే పెట్టుకుని ఉండేది నేను, అర్థమైందా? ఇప్పుడు వాళ్ళ ఆ.
ఇప్పుడు వాళ్ళ నోటీస్ చేసి
ಸುಮ್ಮನೆ ನಾನು ನಿಮಗೆ ಕೊಟ್ಟಿದ್ದೀನಿ, ನಾನೇ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನೋ ಒಂದು ಪಾರಂಡಲ್ಲಿ ಹೆಸರು ಹೇಳ್ತಾನೆ, ಅಲ್ಲಿ ಮುನಿಯಪ್ಪ ಹೆಸರು ಹೇಳ್ತಾನೆ. ಇವ್ರು ಮುನಿಯಪ್ಪ ಎಲ್ಲಿದ್ದಾರೋ ಪಾರಂಡಲ್ಲಿ ಎಲ್ಲಿದ್ದಾರೋ ನಮ್ಗೆ ಅರ್ಥ ಆಗಿಲ್ಲ. ಇದರಲ್ಲಿ ಏನೋ ಒಂದು ಲ್ಯಾಂಡ್ ಚೀಟಿಂಗ್ ಮಾಡೋಕ್ಕೆ ಬರ್ತಾ ಇರೋದು. ಲ್ಯಾಂಡ್ ಯಾರ್ದು? ಇನ್ನೊಬ್ರದ್ದು. ಅವ್ರ ಹೆಸರಿಗೆ ಎ ಟು ಜೆಡ್ ದಾಖಲಾತಿ ಆಗಿದ್ರ ಮೇಲೆ ಈ ಕೆ ಜಿ ಎಫ್ ಅಲ್ಲಿ ಇಡೀ ಬಂಗಾರಪೇಟೆ ಇದರಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ನೋಡಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದೆಲ್ಲ ವಾಚ್ ಮಾಡಬೇಕು. ವಾಚ್ ಮಾಡಿ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ಯಾಕಂದ್ರೆ ಸೀನಿಯರ್ ಸಿಟಿಸನ್, ಬಡವರು, ಒಂದಿನಕ್ಕೆ ಊಟ ಇರಲ್ಲ.
ಹೌದು ಸರ್, ನಾವು ಕೂಲಿ ಮಾಡೋರೆ.
ನಾನು ನಾನು ಬಂದಿರೋದು ಹೇಳಮ್ಮ, ಏನು ಊಟ ಗಿಟ ಏನಾದರೂ ಇದೆಯಾ ನಿಮ್ಗೆ ಊಟ ತಿನ್ನಕ್ಕೆ?
ಇಲ್ಲ ಸರ್, ಡೈಲಿ ನಾವು ಕೂಲಿ ಮಾಡಬೇಕು.
ಹ್ಮ್
ಹ್ಞೂ, ಕೂಲಿ.
ಬಂದಿತ್ತು, ಅದರ ಜೊತೆಗೆ ಅವರು ಬಂದಿದ್ದು.
ನೀವು ಅವನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಇಷ್ಟಪಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್.
ಕೊಟ್ಟಿದೆ.
ಕೊಡ್ತೀರಾ?
ಹ್ಞೂ,
ಹ್ಮ್.
ನಮ್ಮ ಯಾಕಮ್ಮ ಹಿಂಗೆ ಮಾಡಿದ್ರು? ಅಯ್ಯಪ್ಪ, ಏನು ಉದ್ದೇಶ ಏನಿತ್ತು?
ಏನಕ್ಕೆ ಹಿಂಗೆ ಮಾಡಿದಾರೆ?
ఏ ಏನು ಉದ್ದೇಶದಿಂದ ನಿಮಗೆ యా ఏం ఎలా ఎలా చేసింది అట్లా?
ತೆಲುಗುలో ಕೇಳ್ತಾರೆ.
తెలియదు స్వామి, నాకు ఏమీ తెలియలే. వాడు ఏమి
వాళ్ళు మీ ఇంటికి వచ్చిరా?
ಹ್ಞೂ.
వచ్చిండే.
ಅಯ್ಯಮ್ಮ.
ఏమిటికి వచ్చా మీ ఇంటికి? మీకు వాళ్ళకి ఏం పరిచయం?
అదే మా బిడ్డ ఒకటి తోడుకొని వచ్చా,
ఎవరు బిడ్డ?
మా మరిది పెండ్లమ్మ, మరిది కూతురు.
ఏమిటి తోడుకొని వచ్చా? ఏమిటి తోడుకొని వచ్చా?
అది క్యాష్ దిక్క వాళ్ళకి డబ్బు ఇచ్చిండే వీడు.
ఏమిటి డబ్బు ఇచ్చింది వాడు వాళ్ళకి?
இல்லை, இதெல்லாம் ஆஃப் பண்ணி பேசு ஃபஸ்ட்டு.
వాళ్ళు ఏమిటికమ్మా డబ్బు డబ్బు ఇచ్చా?
வாடகை வாழ
అయితే వాడు నో ఎఫెక్ట్ వేసుకొని పోయి ఇప్పుడు మీకు ఇప్పుడు నోటీస్ పంపించిండే స్వామి.
ಹಾಂ ಹ್ಮ್ ಇಲ್ಲಮ್ಮ, ಯಾಮಾರ್ಸಿ ಪಾಯಿಂಟ್ ಯಾವ ಇನ್ನತ್ತಿಗೆ ಯಾಮಾರ್ಸಿ ಪಾಯಿಂಟ್ ಯಾವ್ದು ಯಾಮಾರ್ಸಿ ಹೋಗಿದ್ದಾನಂದ್ರೆ, ಏನೋ ಒಂದು ಲ್ಯಾಂಡ್ ಅವನು ಅದರಲ್ಲಿ ಸಿಕ್ಕಾಕೊಂಡಿದ್ದಾನ ಅಂತ ಕಾಣಿಸದೆ ಅವನು ಇಲ್ಲಿಗಲ್ ಮಾಡಕ್ಕೆ ಯಾಮಾರ್ಸಿದಾನೆ ನಿಮ್ಮ ಅಷ್ಟೇ. ನಿಮ್ಮ ಇಟ್ಕೊಂಡು ನಿಮ್ಮ ಗೇಮ್ ಪ್ಲೇ ಮಾಡಬೇಕೋಸ್ಕರ ಯಾಮಾರ್ಸಿದಾನೆ ಇಷ್ಟೇ ಅಲ್ಲ.
ಏನೋ ಸ್ವಾಮಿ, ನಮಗೆ
ನೀ ಐಡಿಯಾ ಇಲ್ಲ.
பாப்பா நான் உனக்கு சொல்ல வரல, அப்புறம் நீங்களே.
ಸರಿ, ಇವ್ರಿಗೆ ಮಾತಾಡೋದು ಕೂಡ ತುಂಬಾ ಕಷ್ಟ ಆಗ್ತಾರೆ. ಇದೆಲ್ಲ ಸಿಂಪಲ್ ಆಗಿ ರಾಜೇಂದ್ರ ಏನ್ ಮಾಡಿದ್ದಾರೆ, ಇವರು ಇಟ್ಕೊಂಡು ಏನು ಗೇಮ್ ಪ್ಲೇ ಮಾಡಬೇಕು, ಆ ಲ್ಯಾಂಡಲ್ಲಿ ಪ್ಲೇ ಮಾಡಬೇಕು, ಲ್ಯಾಂಡ್ ಹೊರಗಡೆ ಹೋಗ್ಬೇಕು. ಆಲ್ರೆಡಿ ಆ ಲ್ಯಾಂಡ್ ಬಂದು ಲೀಗಲ್ ಆಗಿ ಡಾಕ್ಯುಮೆಂಟ್ ಆಯಿತು, ಎಲ್ಲ ಆಯಿತು, ಎ ಟು ಸೆಟ್ ಅವರು ಅವ್ರ ಪರವಾಗಿದೆ. ಅದ್ರ ಬಗ್ಗೆ ನಾವು ಕೋರ್ಟಲ್ಲಿ ಆರ್ಡರ್ ಆಯಿತು, ಡಿ ಡಿ ಎಲ್ ಆರ್ ಅಲ್ಲಿ ಆಯಿತು, A C court, D C court ಎಲ್ಲ ಕಡೆ ಆರ್ಡರ್ ಆಯಿತು. ಅದ್ರ ಬಗ್ಗೆ ನಾವು ಆ ಲ್ಯಾಂಡ್ ಕ್ಲಿಯರ್ ಕಟ್ ಆಗಿದೆ, ನಾವು ಅದ್ರ ಬಗ್ಗೆ ಎಂಟರ್ ಬೇಡ ಮಾಡೋಕ್ಕೆ ಇಷ್ಟಪಡಲ್ಲ. ಇದರಲ್ಲಿ ಎರಡು ಪಾಯಿಂಟ್ ಇದೆ. ಒಂದು ಪಾಯಿಂಟು ಪಾರಂಡಪಲ್ಲಿ ಸುಮ್ಮನೆ ಹೇಳ್ತಾರೆ. ಪಾರಂಡಪಲ್ಲಿ ಅವರು ಆಲ್ರೆಡಿ ಅವ್ರ ಹತ್ರ ಸೆಟಲ್ಮೆಂಟ್ ಆಗಿದ್ದಾರೆ. ಪಾರಂಡಪಲ್ಲಿ ಅವರು ಅವ್ರ ಹತ್ರ ಬಂದು ಲೀಗಲ್ ಆಗಿ ಬಂದು ಎಲ್ಲ ಬರ್ಕೊಟ್ಬಿಟ್ಟು ಅವ್ರು ಹೋಗಿದ್ದಾರೆ. ಇಲ್ಲಿ ಏನ್ ಮಾಡಬೇಕು, ರಾಜಧರ್ಮಕ್ಕೆ ಯಾರು ಸಿಕ್ಕಿಲ್ಲ, ಬಡವರು ಸಿಕ್ಕಿದ್ದಾರೆ. ಇವರು ಏನೋ ಮುನಿಯಪ್ಪ ವೈಫನ್ನು ಪ್ಲಾನ್ ಮಾಡಿಕೊಂಡು ಇವರು ಕರ್ಕೊಂಡು ಬಂದಿದ್ದಾರೆ. ಮುನಿಯಪ್ಪ ವೈಫ್ಗೆ ಆ ಲ್ಯಾಂಡ್ಗೆ ಸಂಬಂಧ, ಅದು ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಮ್ಯಾಟ್ರ್. ಅದು ಈ ಮ್ಯಾಟ್ರ್ ಇವತ್ತು ಬಂದಿದ್ದಾನೆ. ಇವನು ಯಾರು, ಇವನು ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾನೆ? ನಮ್ದು ಏನೋ ಒಂದೇ ಉದ್ದೇಶ, ಇವ್ರಿಗೆ ಇಪ್ಪತ್ತು ಲಕ್ಷ ಕೊಟ್ಟಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನನಗೆ ರಿಕ್ವೆಸ್ಟ್ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇಪ್ಪತ್ತು ಲಕ್ಷ ಇವ್ರಿಗೇನೋ ಕೊಟ್ಟಿದ್ರೆ ಇವ್ರು ರಿಟರ್ನ್ ಕೊಡೋಕೆ ರೆಡಿ ಇದ್ದಾರೆ. ಇಲ್ಲಾಂದ್ರೆ ತನಿಖೆ ಮಾಡಿ, ಅವ್ರ ಮೇಲೆ ತನಿಖೆ ಮಾಡಿ ಆಕ್ಷನ್ ಮಾಡಬೇಕನ್ನೋ ಇವ್ರ ಮುಖಾಂತರ. ಯಾಕಂದ್ರೆ ನನಗೆ ಲೆಟರ್ ಬಂದಿದೆ ಹ್ಯೂಮನ್ ರೈಟ್ಸ್ ಕಡೆಯಿಂದ, ಈ ಲೆಟರ್ನ ಫಾರ್ವರ್ಡ್ ಮಾಡ್ತೀನಿ. ಇವ್ರ ಮುಖಾಂತರ ತನಿಖೆ ಮಾಡಬೇಕು, ನಿಜಾಂಶ ಆಚೆ ಕಡೆ ಬರಬೇಕು. ಈ ಥರ ಸೀನಿಯರ್ ಸಿಟಿಸನ್ ಬಡವರು ಊಟ ತಿನ್ನಕ್ಕೆ ಊಟ ಹಾಕಲ್ಲ, ಇವ್ರು ಇಟ್ಕೊಂಡು ಮಾಡುವುದು ರಾಂಗ್ ನನ್ನ ಮುಖಾಂತರ ಹೇಳ್ತಾ ಇದೀವಿ. ನೆಕ್ಸ್ಟ್ ಎಸ್ ಪಿ ಹತ್ರ ಹೋಗ್ತಾ ಇದೀವಿ. ಅಮ್ಮ, ಎಸ್ ಪಿ ಹತ್ರ ಹೋಗೋಣ?
ಹೋಗೋಣ ಸರ್.
ಎಸ್ ಪಿ ಹತ್ರ, ಎಸ್ ಪಿ ಹತ್ರ ಪೊಲೀಸ್ ಸ್ಟೇಷನ್ ಹೋಗೋಣ?
ಹ್ಞೂ, ಹೋಗೋಣ, ಹ್ಞೂ, ಹೋಗೋಣ.
ಓಕೆ, ಇಷ್ಟೇ ಮ್ಯಾಟ್ರ್ ಅದು. ಇಷ್ಟು ಮೋಸ ಮಾಡೋದು ಕೆ ಜಿ ಎಫ್ ಅಲ್ಲಿ ಪೊಲೀಸ್ ಕಾನೂನು ರೀತಿಯಲ್ಲಿ ಆಕ್ಷನ್ ತಗೊಳ್ಬೇಕು ನನ್ನ ಮುಖಾಂತರ ಹೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.